ರಾಜ್ಯ ಮಟ್ಟದಲ್ಲಿ ಎರಡು ಚಿನ್ನದ ಪದಕಗಳನ್ನು ಪಡೆದು ಅಂತಾರಾಜ್ಯಗಳಲ್ಲಿ ಪ್ರಶಸ್ತಿಯನ್ನು ಪಡೆದು ಏನು ನಮ್ಮ ಸಮಾಜಕ್ಕೆ ಒಂದು ಸದೃಢವಾದ ಒಂದು ಪುಣ್ಯ ಸೌಭಾಗ್ಯ ಕೂಡ ಆಗಿದೆ. ಅವರ ಶ್ರೀಮತಿಯವರು ಕೂಡ ಖ್ಯಾತ ಸಾಹಿತಿಗಳ ಮಗಳಾಗಿ
ರೂಪಿಸಲಿಕ್ಕೆ ಹಾಗೂ ಸಂಘ ಸಂಸ್ಥೆಗಳು ಅವರಿಗೆ ಧನ್ಯವಾದವನ್ನ ಅರ್ಪಣೆ ಮಾಡಲಿಕ್ಕೆ ರೂಪಿತಗೊಂಡಿರ್ತಕ್ಕಂಥ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ
ನಿವೃತ್ತ ಅಧಿಕಾರಿ ಶಂಕರ ಮಹದೇವ ಬಿದರಿಯವರಿಗೆ ಮಲೆನಾಡು ವೀರಶೈವ ಸಮಾಜ ಮತ್ತು ಸರ್ವ ಸಮಾಜ ಬಾಂಧವರ ಪರವಾಗಿ
ವೀರಶೈವ ಧರ್ಮ ಅಥವಾ ದರ್ಶನ ಅಂತ ಕೇಳಿದ್ರೆ ಬಹುಶಃ ನಾವು ಇತಿಹಾಸವನ್ನ ನೋಡಿದಾಗ ಪ್ರಪ್ರಥಮವಾಗಿ ಸಮಾಜದಲ್ಲಿ ಸಮಾನತೆಯನ್ನ ತರ.
ಪ್ರಿಂಟ್ ಮಾಡಿ ಪ್ರತಿಯೊಂದು ಮನೆಗೆ, ಪ್ರತಿಯೊಂದು ತಾಲೂಕಿಗೆ, ಪ್ರತಿಯೊಬ್ಬ ನಿರ್ದೇಶಕರಿಗೆ ಮುಟ್ಟಿಸ್ತೀವಿ. ಮುಂದಿನ ಐದು ತಿಂಗಳು ಕೂಡ ಕಾಲ, ಐದು ವರ್ಷಗಳ ಕಾಲ ನಾವು ನೀವು ಕೂಡಿ ಆ ಕಾರ್ಯಕ್ರಮ. ಇವತ್ತು ನೀವೆಲ್ಲರೂ ನನ್ನನ್ನ ಇಷ್ಟೊಂದು ಆತ್ಮೀಯತೆಯಿಂದ ಕರೆಸಿ, ಶ್ರೀ ಅರುಣ್ ಕುಮಾರ್ ಅವರಿರ್ಬೋದು, ಶ್ರೀ ಗುರುದೇವ್ ಅವರಿರ್ಬೋದು, ವೀರಶೈವ ಅಥವಾ ಲಿಂಗಾಯತ ಸಮಾಜಕ್ಕೆ ಬಹಳ ಭವ್ಯವಾದಂತಹ ಒಂದು ಪರಂಪರೆ ಇದೆ. ಇಡೀ ಜಗತ್ತಿನಲ್ಲಿ ಬರೀ ತಮ್ಮ ಸಮಾಜವನ್ನಲ್ಲ, ಎಲ್ಲಾ ಧರ್ಮದವರನ್ನ, ಎಲ್ಲಾ ಜಾತಿಯವರನ್ನ ನಮ್ಮವರು. ಜಗತ್ತಿನಲ್ಲಿ ಹಲವಾರು ಧರ್ಮಗಳಿದ್ದಾವೆ. ಸನಾತನ ಧರ್ಮ ಇದೆ, ಅದಕ್ಕೆ ಹಿಂದೂ ಅಂತ ಹೇಳ್ತಾರೆ ಈಗ. ಅದೇ ಪ್ರಕಾರ ಇಸ್ಲಾಂ ಧರ್ಮ ಇದೆ, ಕ್ರಿಶ್ಚಿಯನ್ ಧರ್ಮ ಇದೆ, ಪಾರ್ಸಿ ಧರ್ಮ ಇದೆ, ಬೌದ್ಧ ಧರ್ಮ ಇದೆ. ಎಲ್ಲಾ ಧರ್ಮಗಳಲ್ಲಿ ಕೊಡಲಾರದ ಸಮಾನತೆಯನ್ನ, ಸ್ವಾತಂತ್ರ್ಯವನ್ನ ಹೆಣ್ಮಕ್ಕಳಿಗೆ, ದೀನದಲಿತರಿಗೆ, ಬಡ ಈ ಬಸವೇಶ್ವರವರ ಕಂಚಿನ ಮೂರ್ತಿ ಈ ಎಲ್ಲಾ ಪ್ರದೇಶದಲ್ಲಿ ಸತ್ಯ, ಸಾತ್ವಿಕತೆ.
ಕಾಲೇಜು ಶಿಕ್ಷಣ ಪೂರೈಸಿದರು. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಅಂದಿಗೆ ಚಾಲ್ತಿಯಲ್ಲಿದ್ದ ಒಂದು ವರ್ಷದ ಪಿ ಯು ಸಿಯನ್ನು ಪೂರೈಸಿದರು. ನಂತರ ತಂದೆಯವರ.
ಏಳು ಚಿನ್ನದ ಪದಕಗಳನ್ನ ಕೊಟ್ಟಂತ ಭಾವಚಿತ್ರದೊಂದಿಗೆ ಎಸುವಿಯೊಂದಿಗೆ ಅವರ ಪದನಾಮದ ಒಂದು ಅನಾವರಣ.
ಮೂರು ವರ್ಷ ಇವತ್ತು ಹೇಳ್ತಾರೆ ಯಾವುದನ್ನ ನೋಡ್ಬೇಕು? ಒಂದು ವಿದ್ಯಾರ್ಹತೆ ಇರಬೇಕು, ಒಂದು ಗುಣ ಇರಬೇಕು, ನೌಕರಿ ಮಾಡ್ಬೇಕಾದ್ರೆ. ಇಲ್ಲ, ಇವತ್ತು ಏನಾಗಿದೆ? ವಿದ್ಯಾರ್ಹತೆನೂ ಬೇಡ, ಗುಣನೂ ಬೇಡ, ಜಾತಿ ಆಗ್ಬೇಕು. ಯಾವುದೇ ಒಂದು ಸರ್ಟಿಫಿಕೇಟ್ ತಗೊಳಕ್ ಹೋದ್ರೆ ಆಫೀಸ್ವರೆಗೂ ಬಸವಣ್ಣನವರ ಫೋಟೋ ಹಾಕೊಂಡಿದ್ದೀವಿ. ಬಸವಣ್ಣವರ ಆದರ್ಶಗಳು ಎಲ್ಲಾರು ಒಂದು ಪಾಯಿಂಟ್ ಜಾರಿಗೆ ಬರ್ತಾ ಇದೆಯಾ? ಒಂದೇ ಒಂದು ಪಾಯಿಂಟ್ ಇವತ್ತು ಅದನ್ನ ತಿಳಿದೇ ಇರೋರಿಗೆ ಹೇಳ್ರಿ, ಮತ್ತೆ ನಾವ್ಯಾಕೆ ಮಾತಾಡ್ಬೇಕು? ಸಾಕಲ್ಲ? ಆ ಮಾತಾಡ್ಬೇಕಾ? ಆ?
ಬಹುಶಃ ಯಾರು ಹೇಳ್ತಾ ಇದ್ರು ನೋಡ್ರಿ, ಶಂಕರಿಂದ ಬಂದ್ರೆ ತೀರ್ಥ ಅಂತ ಹೇಳಿ.
ಈ ಕರ್ತವ್ಯಕ್ಕೆ ಆಶೀರ್ವಾದ ಮಾಡ್ಬೇಕಂತ ನಾವು ಅವ್ರಿಗೆ ಭಕ್ತಿಪೂರ್ವಕವಾಗಿ ವಿನಯಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀವಿ. ಯಾಕಂದ್ರೆ ಮಠದ ಭಕ್ತರು ಶಕ್ತಿಶಾಲಿಗಳಾದರೆ, ಮಠದ ಭಕ್ತರು ಸಮೃದ್ಧ ಆದರೆ ಮಠದ ಭಕ್ತರು.
ಅದಕ್ಕೆ ಗುರು ಅಂತ ಒಪ್ಪಿಕೊಂಡ್ವಿ. ಆದರೆ ಬಸವಣ್ಣವರ ಆದರ್ಶಗಳು ನಮಗೆ ಇಲ್ದಂಗಾಯ್ತು. ಹಾಗಾಗಿ ಇವತ್ತು ನಮ್ಮ ಸಿದ್ಧಾಂತಕ್ಕೆ ಅದಕ್ಕೆ ವಿರಕ್ತರನ್ನ ತಂದ್ರು, ಗುರುಪೀಠಗಳನ್ನ ತಂದ್ರು. ಯಾಕೆ? ಅಲ್ಲಲ್ಲಿ ಎಚ್ಚರಿಕೆಯಿಂದ ಸಮಾಜವನ್ನು ಮುನ್ನಡೆಸಲಿ ಅಂತ ಹೇಳಿ. ಆದರೆ ಸಮಾಜವನ್ನು ಮುನ್ನಡೆಸುವಂಥವ್ರು ನಾವು ಕೂಡ ತಪ್ಪು ಮಾಡ್ತಾ ಇದ್ದೀವಿ. ಇವತ್ತು ಅದನ್ನು ಕೇಳಿ ಪಾಲಿಸಬೇಕಾದಂಥ ನೀವು ಕೂಡ ಒಂದು ನಿಮಿಷ ಮುಗಿದೇ ಹೋಗಿದೆ.
ಪೂಜ್ಯ ಸಿದ್ಧಗಂಗಾ ಶ್ರೀಗಳ ಪಾದಕ್ಕೆ ನಮಸ್ಕರಿಸುತ್ತಾ, ಹಾಗೆಯೇ ಕೆಂಪಗಿರಿ ಶ್ರೀಗಳಿಗೆ ನಮಸ್ಕರಿಸುತ್ತಾ, ಹಾಗೆ ತೆಂಕಲಗೋಡು ಶ್ರೀಗಳಿಗೆ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮದ ವಿಶೇಷ ಅತಿಥಿಯಾಗಿ ಹಾಗೆ ವೇದಿಕೆಯಲ್ಲಿ ಆಸೀನರಾಗಿರುವ ಗಣ್ಯರಿಗೆ, ವೇದಿಕೆಯ ಮುಂಭಾಗದಲ್ಲಿರುವ ಗಣ್ಯರಿಗೆ, ತಾಯಂದಿರಿಗೆ ನಮಸ್ಕರಿಸುತ್ತಾ, ನಾನು ಒಂದು ನನ್ನ ಭಾಷಣದಲ್ಲಿ ತಪ್ಪಿದ್ದರೆ ಕ್ಷಮೆ ಇರಲಿ. ನಾನು ವೀರಶೈವ ಸಮಾಜಕ್ಕೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಾಗಿ ಹೇಳ್ತೇನೆ ಅಂದರೆ, ನಾನು ಹತ್ತಾರು ರಂಗದಲ್ಲಿ ದಾನ ಧರ್ಮವನ್ನು ಮಾಡಿದ್ದೇನೆ. ನನ್ನ ಕೈಲಾದ ಮಟ್ಟಿಗೆ ದಾನ ಧರ್ಮ ಮಾಡಿದ್ದೇನೆ. ಆದರೆ
ಶರಣ ಬಿ ಸಿ ಶ್ರುತಿ ಪುನೀತ್ ಬನ್ನಳ್ಳಿ. ಸಕಲೇಶಪುರ ಹೃದಯ ಭಾಗದಲ್ಲಿ ವಿರಾಜಮಾನವಾಗಿರುವ ದಕ್ಷಿಣ ಕರ್ನಾಟಕದಲ್ಲಿ ಅತ್ಯಂತ ಸುಂದರ ಶ್ರೇಷ್ಠ ವಿಶ್ವಗುರು ಸಾಂಸ್ಕೃತಿಕ ನಾಯಕ ಶ್ರೀ ಕಂಚಿನ ಪ್ರತಿಭೆ ದಾನಿಗಳಾಗಿ ಪುತ್ಥಳಿ ಲೋಕಾರ್ಪಣಾ ಕಾರ್ಯಕ್ರಮದ ಸಂಪೂರ್ಣ ದಾಸೋಹ ವ್ಯವಸ್ಥೆ ಈ ದಂಪತಿಗಳು, ದಾನ ದಾಸೋಹ ಈ ದಂಪತಿಗಳು.
ಕೃತಜ್ಞತಾಪೂರ್ವಕ ಅಭಿನಂದನೆಗಳ ನುಡಿನಮನಗಳ ಸಲ್ಲಿಸಿದಂತಹ ಕೆ ಪಿ ಜಯರಾಜ್ರವರಿಗೆ ವಂದನೆಗಳು.
ದಲ್ಲಿ ಸಮಾಜಕ್ಕೆ ಮುಖ್ಯವಾಗಿ ಸಮಾನತೆ ಬೇಕಾಗಿದೆ. ಮಾನವೀಯ ಮೌಲ್ಯಗಳನ್ನ ಅಳವಡಿಸಿಕೊಂಡಂತಹ ಮನುಷ್ಯ ಮಾನವೀಯ ಮೌಲ್ಯಗಳನ್ನ ಏನನ್ನು ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ನಮ್ಮನ್ನು ನಾವು ಗೆಲ್ಲಕ್ಕೆ ಸಾಧ್ಯ ಆಗಿಲ್ಲ ಅಂತಂದ್ರೆ ಬೇರೆ ಇನ್ನೇನನ್ನು ನಾವು ಗೆಲ್ಲಕ್ಕೆ ಸಾಧ್ಯ ಇದೆ. ಮಹಿಳಾ ವೇದಿಕೆ ಎಲ್ಲ ಪದಾಧಿಕಾರಿಗಳಿಗೆ ಈ ಕಾರ್ಯಕ್ರಮಕ್ಕೆ ನಾವು ಕೂಡ ಸ್ವಾಗತವನ್ನ ಬಯಸ್ತಾ, ಅದೇ ರೀತಿ ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ಮಾಜಿ ಶಾಸಕರುಗಳಾದಂತಹ ಗುರುದೇವರೇ, ಕುಮಾರಸ್ವಾಮಿ ಅವರೇ ಹಾಗೂ ಇನ್ನಿತರ ಎಲ್ಲ.
ಕೆಲಸ ಕಾರ್ಯಗಳನ್ನು ಮಾಡೋಣ. ಮನೆಗಳಲ್ಲಿ ಪ್ರತಿನಿತ್ಯ ತಾಯಂದಿರು ಒಂದು ವಚನವನ್ನು ಹೇಳುವಂಥದ್ದನ್ನು ಅಭ್ಯಾಸ ಮಾಡಿಕೊಳ್ಳಿ. ಅದರ ಜೊತೆಯಲ್ಲಿ ನಮ್ಮ ಸಿದ್ಧಾಂತ ಶಿಖಾಮಣಿ ಇದೆ. ವೀರಶೈವ ಧರ್ಮಕ್ಕೆ ಸಂಬಂಧಿಸಿದ ಸುಮಾರು ಗ್ರಂಥಗಳಿದೆ.